ಇಲಾಖೆ ಭಾಳ ಪರಿಶ್ರಮವನ್ನು ಪಟ್ಟು ಮಾಹಿತಿಯನ್ನು ತೆಗೆದು ನ್ಯಾಷನಲ್ ಇನ್ವೆಸ್ಟಿಗೇಟಿವ್ ಏಜೆನ್ಸಿ NIA ಅದ್ಭುತವಾದಂಥ ಕೆಲಸವನ್ನು ಮಾಡಿದೆ. ಇವತ್ತು ಬ್ಲಾಸ್ಟ್ ಆದಾಗ ಉಪಮುಖ್ಯಮಂತ್ರಿಗಳು, ರಾಜ್ಯದ ಗೃಹ ಮಂತ್ರಿಗಳು ಯಾವ ರೀತಿ ಸ್ಟೇಟ್ಮೆಂಟ್, ವೈಯಕ್ತಿಕ ದ್ವೇಷ, ಬಿಸ್ನೆಸ್ ಕಾಂಪಿಟೇಷನ್ನು, ಅದೇ ರೀತಿ ಸಿಲಿಂಡರ್ ಬ್ಲಾಸ್ಟು ಇತ್ಯಾದಿ ಹೇಳಿಕೆಯನ್ನು ಕೊಟ್ಟು ಒಂದು ರೀತಿಯಲ್ಲಿ ತನಿಖೆಯನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡಿದರು. ಆದರೆ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ತಕ್ಷಣ, ಯಾಕಂದರೆ ಟೆರರಿಸ್ಟ್ ಆ್ಯಕ್ಟಿವಿಟಿ ಅನ್ನುವಂಥ ಒಂದು ಸಂಶಯ ಬಂದಾಗ NIA ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಮತ್ತು ನಾವು ಎಲ್ಲ ಒತ್ತಾಯ ಮಾಡಿದ್ದು ನಿಮ್ಗೆ ಗೊತ್ತಿದೆ. ನಾನು ಅವತ್ತು ಹುಬ್ಬಳ್ಳಿಯಲ್ಲಿದ್ದೆ. ನಾನು ಹುಬ್ಬಳ್ಳಿಯಿಂದ ತಕ್ಷಣ ಅವತ್ತು ಉಪರಾಷ್ಟ್ರಪತಿಗಳು ಬಂದಿದ್ದರು ಇಲ್ಲಿ. ಆದರೆ ನಾನು ರಾತೋರಾತ್ ಬೆಂಗಳೂರಿಗೆ ಹೋಗಿ ಸಂಬಂಧಿಸಿದ ಎಲ್ಲ ಗಾಯಾಳುಗಳನ್ನು ಭೇಟಿ ಮಾಡಿ ನಮ್ಮ ರಾಜ್ಯ ಅಧ್ಯಕ್ಷರು, ನಾವು ಎಲ್ಲ ಒಟ್ಟಿಗೆ ಸೇರಿ ವಿರೋಧ ಪಕ್ಷದ ನಾಯಕರು NIA ತೆಗೆದುಕೊಳ್ಬೇಕಂತ ಒತ್ತಾಯ ಮಾಡಿದ್ವಿ. NIA ತೆಗೆದುಕೊಳ್ತು. ಇವತ್ತು NIA ಬಹಳ ಅತ್ಯಂತ ಕ್ಲಿಷ್ಟವಾದಂಥ ಈ ಕೇಸನ್ನು ಹೊರಗೆ ತೆಗೆದಿದ್ದಾರೆ. ಆದರೆ ನನ್ನ ಪ್ರಶ್ನೆ ಏನು ಅಂತಂದ್ರೆ, Congress ಇನ ಅಲೈನ್ಸ್ ಪಾರ್ಟಿ ಅಂತ ಹೇಳಿ ಎಲ್ಲಿಯೂ ಅಲೈನ್ಸ್ ಇಲ್ಲದೆ ಇದ್ದರೂ ಸಹಿತ ಇಂಡಿ ಭಾಗವಾದಂಥ TMCಯ ನಾಡಿನಲ್ಲಿ ಇವತ್ತು ಅವ್ರಿಗೆ ಎಲ್ಲ ದಾಖಲೆಗಳನ್ನು ಕೊಟ್ಟಿದ್ರು ವಿದೇಶಕ್ಕೆ ಪರಾರಿ ಆಗಲಿಕ್ಕೆ. ನೀವೇನು ಮಾಡ್ಬೇಕಂತ ಮಾಡಿದ್ರಿ ಅಂದರೆ ಟೆರರಿಸ್ಟ್ಗಳನ್ನು ಹಿಡಿಯುವುದನ್ನು ವಿಫಲಗೊಳಿಸಿ ನೀವು ಒಂದು ರೀತಿಯಲ್ಲಿ ಇದು ಟೆರರಿಸ್ಟ್ ಆಕ್ಟಿವಿಟಿನೆಲ್ಲ ಅಂತ ಪ್ರೂವ್ ಮಾಡಕ್ಕೆ ಹೊಂಟಿದ್ರು, ಅಥವಾ at the cost of the nation, at the cost of the security of the nation ನೀವು NIA fail ಆಗ್ಬೇಕಂತ ಬಯಸಿದ್ರು. ಏನಿದೆ ನಿಮ್ಮ ಉದ್ದೇಶ? ಈ ರೀತಿಯಾದಂಥ ವ್ಯವಹಾರವನ್ನು ಮುಂಬೈ ಬ್ಲಾಸ್ಟ್ ಆದಾಗ ಸಹಿತ ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಸಂಯಮದಿಂದ ವರ್ತಿಸ್ತು. ನೀವು ಲೋಕಸಭೆ ಕಲಾಪಗಳನ್ನು ತೆಗೆದು ನೋಡ್ರಿ. ಆದರೆ ಇವತ್ತು Congress ಪಾರ್ಟಿ ಜನರ ಜೀವದ ಒಂದು ಮೇಲೆ ಅಥವಾ ಹೆಣದ ಮೇಲೆ ರಾಜಕಾರಣವನ್ನು ಮಾಡುವಂಥ ಒಂದು ದುಸ್ಥಿತಿಗೆ ಬರುವಂಥ ಪರಿಸ್ಥಿತಿ ತಲುಪಿದೆ. Congress ಪಾರ್ಟಿ ಇವತ್ತು, ನಾನು ಹಲವಾರು ಬಾರಿ ಹೇಳಿದ್ದೇನೆ, ಇವತ್ತು ಎಷ್ಟು ದಯನೀಯ ಸ್ಥಿತಿಗೆ ಬಂದದಂತಂದ್ರೆ ಗೆಲ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಕಾಂಟೆಸ್ಟೂ ಮಾಡಿಲ್ಲ.
ಎಷ್ಟವರು ಮೆಜಾರಿಟಿಗೆ ಸಂಖ್ಯೆ ಬೇಕೋ ಅಷ್ಟು ಕಾಂಟೆಸ್ಟು ಮಾಡಿಲ್ಲ. ಆ ಸ್ಥಿತಿ ನಿಮ್ಮದು ಬಂದಿದೆ. ಟೆರರಿಸ್ಟ್ ಆ್ಯಕ್ಟಿವಿಟಿಯಲ್ಲಿ politics ಮಾಡಬೇಡ್ರಿ ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತೀನಿ. ಯಾಕಂದರೆ ಇವರೆಲ್ಲ ಪಾಕಿಸ್ತಾನ್ ಜಿಂದಾಬಾದ್ ಅಂದಾಗೂ ಒಂದು ರೀತಿಯಲ್ಲಿ ಅವ್ರಿಗೆ ಕನ್ಸೆಷನ್ ಕೊಡೋ ಪ್ರಯತ್ನ ಮಾಡಿದರು. ಅದಾದ ನಂತರ ಟೆರರಿಸ್ಟ್ ಆ್ಯಕ್ಟಿವಿಟಿ ನಡೆದಾಗ ಅವ್ರಿಗೆ ಬ್ರದರ್ಸ್ ಅಂದರು. ಈ ಕಾರಣದಿಂದ ಈ ರೀತಿಯ ಘಟನಾವಳಿಗಳಾಗ್ತಾ ಇದ್ದಾವೆ. ಇದಕ್ಕೆ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹಿಸ್ತೇನೆ, ಇದನ್ನು ಗಂಭೀರಾದರೂ ನಿಮ್ಮ ಇಂಟೆಲಿಜೆನ್ಸನ್ನು ಬಲ.